ಇದೇ ಸ್ಕೂಲ್ ಬರ್ಬೇಕಂತ ಆಯ್ಕೆ ಮಾಡ್ಕೊಂಡಿರ್ ಉದ್ದೇಶ ಏನಂತಂದ್ರೆ ಬಂದಾದ್ಮೇಲೆ ಗೊತ್ತಾಯ್ತು ಎಂತ ತಪ್ಪು ಮಾಡಿದೆ ಅಂತ ಯಾಕಂದ್ರೆ ನಾನು ಸುಮಾರು ಸರಿ ಇದ್ರ ಮುಂದೆನೆ ಹೋಗ್ತಾ ಇರ್ತೀನಿ ಒಳಗಡೆ ಟಾಪ್ ಸ್ಕೂಲ್ ಅಂತಂದ್ರೆ ನಮ್ಮ ವಿರೂಪಾಕ್ಷಿ ಸ್ಕೂಲ್ ನಿಮ್ಮ ಸ್ಕೂಲ್ ಅಂತ ಬಹುಶಃ ನನ್ನಷ್ಟು ಸಂತೋಷ ಬೀಳ್ತಕ್ಕಂತ ವ್ಯಕ್ತಿ ಈ ಮುಳಬಾಗ ತಾಲೂಕಲ್ಲಿ ಯಾರು ಇಲ್ಲ ಅಂತ ನನಗೆ ಇಷ್ಟಪಡ್ತೀನಿ ನಮ್ಮ ಕರ್ಮನೋ ನಮ್ಮ ಪಾಪನೋ ಏನಾಗ್ತಿದೆ ಅಂದ್ರೆ ಈ ಗಡಿಭಾಗದಲ್ಲಿ ಹುಟ್ಟಿ ನಮ್ಮನ್ನ ಯಾರು ನೋಡದ ಪರಿಸ್ಥಿತಿ ನಾವು ಹೋಗ್ಬಿಟ್ಟಿದ್ವಿ ಯಾಕಂದ್ರೆ ನಮಗೆ ಬರೀ ಐವತ್ತು ಲಕ್ಷ ಮೂವತ್ತೈದು ಲಕ್ಷ ವರ್ಷಕ್ಕೆ ಈ ಗಡಿ ಏನಿರತ್ತೇನು ನಮ್ಮ ಗಡಿನಾಡು ಪ್ರದೇಶ ಇದ್ವಿ ಇದು ಯಾವಾಗ ಜಗನ್ ಮೋಹನ್ ರೆಡ್ಡಿ ಅವರು ಬಂದು ಇವತ್ತು ನಿಮ್ಗೆ ಗೊತ್ತಿರ್ಲಿ ನಿಮ್ಮ ಅಮ್ಮಮಡಿ ಅಲೋ ಅಮ್ಮ ಒಡಿ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು ಆ ಒಂದು ಎಬ್ಣಿ ಗ್ರಾಮ ಮತ್ತೆ ನಮ್ಗೆ ಕೆಬೈ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲಾ ಮಕ್ಕಳು ಕೂಡ ಅವ್ರು ಏನು ಹದಿನೈದು ಸಾವಿರ ಅವ್ರು ಕೊಡ್ತಾರೆ ಯಾರು ಕೊಡ್ತಾರೆ ಇವತ್ತು ಇನ್ನೊಂದು ಸ್ಕೀಮ್ ಬಂದಿದ್ದಾರೆ ಈ ಪುಣ್ಯಾತ್ಮ ಯಾರು ಚಂದ್ರಬಾಬು ನಾಯ್ಡು ಮೋಹನ್ ರೆಡ್ಡಿ ಮೂರು ಮಗು ಕೊಡ್ತಿದ್ದೇನೆ ಈಗ ಈ ಪಂಚಾಯತಿ ನಂಬಕ್ಕೆ ಹೋಗ್ಬಿಡಿ ಎಲ್ಲಾ ಶಾಲೆಗಳಲ್ಲೂ ಕೂಡ ಇವತ್ತಿಂದ ಮಟ್ಟೆ ಕಾರ್ಯಕ್ರಮ ಆರು ದಿವಸ ಕೂಡ ಮಟ್ಟೆ ಕೊಡತಕ್ಕಂಥ ಕಾರ್ಯಕ್ರಮ ಯಾವ ಶಾಲೆಯ ಶಿಕ್ಷಕರು ತಮ್ಮ ಶಾಲೆಯ ಮಕ್ಕಳನ್ನ ತಮ್ಮ ಮಕ್ಕಳಂತೆ ಕಾಲ್ತಾರೆ ವಾರಿಗಳು ಕೇಂದ್ರದಿಂದಾಗಿರ್ತಕ್ಕಂಥ ಆನಂದ್ ಅವರೇ ಹಾಗೂ ಸಂಪನ್ನ ವ್ಯಕ್ತಿ ಸೋಮೇಶ್ ಅವರೇ ಈ ಭಾಗದ ನಾಯಕರಾಗಿರ್ತಕ್ಕಂಥ ಅವನಿ ಬಾಬು ಅವರೇ ಕನ್ನರ್ ಸತ್ಯನವರೇ ನಮ್ಮ ಸಿ ಡಿ ಪಿ ಮೇಡಮ್ ಅವರೇ ಸೋಮಶೇಖರ್ ಅವರೇ ಹಾಗೂ ಎಲ್ಲ ನಗರಸಭಾ ಸದಸ್ಯರು ನನ್ನ ಜೊತೆ ಬಂದಿದ್ದಾರೆ ನಮ್ಮ ಪ್ರಸಾದನ್ ಅವರೇ ಸುಗ್ರೀವರೇ ರಾಜನ್ ಅವರೇ ರಘೋನ್ ಅವರೇ ರಾಜಗೋಪಾಲ್ ಅವ್ರೆ ಅಣ್ಣವ್ರೆ ಎಚ್ ಎಂ ಅವರೇ ಎಲ್ಲ ನನ್ನ ಶಾಲಾ ಶಿಕ್ಷಕರು ವಿಶೇಷವಾಗಿ ಇವತ್ತು ಈ ಒಂದು ನನಗೆ ಆರು ಸ್ಕೂಲ್ ಕೊಟ್ಟರು ನನಗೆ ಆರು ಸ್ಕೂಲಲ್ಲಿ ಇದೇ ಸ್ಕೂಲ್ ಬರಬೇಕಂತ ಆಯ್ಕೆ ಮಾಡ್ಕೊಂಡಿರೋ ಉದ್ದೇಶ ಏನಂತಂದರೆ ನಿಮ್ಮ ದಿಟ್ಟ ಹೆಜ್ಜೆ ಇಲ್ಲಿ ಬಂದು ಬಂದಾದ್ಮೇಲೆ ಗೊತ್ತಾಯ್ತು ನಾನು ಎಂತ ತಪ್ಪು ಮಾಡಿದೆ ಅಂತ ಯಾಕೆಂದ್ರೆ ನಾನು ಸುಮಾರು ಸರಿ ಇದ್ರ ಮುಂದೆನೆ ಹೋಗ್ತಾ ಇರ್ತೀನಿ ಒಳಗಡೆ ಒಂದು ದಿವಸ ಬರಬೇಕಾಗಿತ್ತು ಅಂತ ಈಗ ಅನಿಸ್ತು ಯಾಕೆಂತಾರೆ ನಾನು ಒಂದು ಸರಿ ಕೇಳಿದೆ ನಿಮಗೆ ನಮ್ಮ ಜಗದೀಶನ್ ಕರೆದು ಕೇಳಿದೆ ಎಷ್ಟು ಶಾಸಕರಿಗೆ ನೀವು ಏನಾದರೂ ಮರ್ಯಾದೆ ಕೊಡಬೇಕು ಒಂದು ಗೌರವ ಕೊಡಬೇಕು ಅಂತಂದರೆ ನನಗೆ ನನಗೆ ರಿಸಲ್ಟ್ ಕೊಡಿ ಮಕ್ಕಳಲ್ಲಿ ಅಂತ ಕೇಳಿದೆ ಸೊ ಬಹುಶಃ ಒಂದು ಮೂರು ಸ್ಕೂಲು ನೈಂಟಿ ಏಯ್ಟ್ ಪರ್ಸೆಂಟ್ ನೈಂಟಿ ಬಂತಿದೆ ಅದರಲ್ಲಿ ಟಾಪ್ ಸ್ಕೂಲ್ ಅಂತಂದರೆ ನಮ್ಮ ವಿರೂಪಾಕ್ಷಿ ಸ್ಕೂಲು ನಿಮ್ಮ ಸ್ಕೂಲು ಅಂತ ಎಲ್ಲ ಖುಷಿಯಲ್ಲಿ ತುಂಬ ಖುಷಿಯಾಯಿತು ನೈಂಟಿ ಏಟ್ ಪರ್ಸೆಂಟ್ ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟ್ ಇಂತ ಕೊಟ್ಟಿದಿರಿ ಇನ್ನೊಂದು ಮಗು ಮಿಸ್ ಆಗಿದೆ ಅದನ್ನು ಟ್ರೈ ಮಾಡಿದ್ರೆ ಬಹುಶಃ ನನ್ನಷ್ಟು ಸಂತೋಷ ಬೀಳ್ತಕ್ಕಂಥ ವ್ಯಕ್ತಿ ಈ ಮುಳಬಾಗಲ ತಾಲೂಕಲ್ಲಿ ಯಾರು ಇಲ್ಲ ಅಂತ ನನಗೆ ಹೇಳಕ್ಕೆ ಚಿಂತ ಈಗ ನಾನು ಹೇಳ್ತೀನಿ ನಿಮ್ಗೆ ಏನು ಬೇಕ ಕೇಳಿ ಮಾಡ್ಕೊಳ್ತೀನಿ ಈಗ ಕೇಳಿ ಮಾಡ್ಕೊಡ್ತೀನಿ ನೀವೇನೇನು ಕೊಟ್ಟಿದ್ದೀರಿ ಇದೆಲ್ಲ ನಾನು ಅಪ್ರೂವಲ್ ಕೊಡ್ಲಿಕ್ಕೆ ನಾನು ಮಾಡ್ತೀನಿ ನಾಳೆ ನಾನು ಸಿ ಡಿ ಪಿ ಅವ್ರನ್ನ ಕಳಿಸಿ ಸಾರಿ ಎಡಿಯನ್ನು ಕಳಿಸ್ತಾ ಇದ್ದನ್ನು ಕಳಿಸಿ ಜಾಗನ ಬಿಡ್ಕೊಡ್ಲಿಕ್ಕೆ ನಾಳೆ ಅಥವಾ ನಾಳಿದ್ದು ವ್ಯವಸ್ಥೆಯನ್ನು ಮಾಡಿಕೊಡ್ತೀನಿ ಇರಾದ ಮೇಲೆ ಚೇರುಗಳ ವ್ಯವಸ್ಥೆ ಹೇಳಿದರೆ ಖಂಡಿತವಾಗ್ಲೂ ಚೇರು ವ್ಯವಸ್ಥೆಗಳು ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಇನ್ನು ಯಾವ ಅಂದಾಂದಲ್ಲಿ ಏನೇನು ಮಾಡ್ಕೊಡ್ಬೇಕಂತ ನಾನು ಬಿ ಹತ್ರ ಮಾತಾಡಿ ಖಂಡಿತವಾಗ್ಲೂ ನಿಮ್ಮ ಸ್ಕೂಲಿಗೆ ನಾನು ಮಾಡಿಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ ನಾನು ಮಾತು ಹೇಳುವಂಥ ವ್ಯಕ್ತಿ ಅಲ್ಲ ಕೆಲಸ ಮಾಡಿಕೊಡ್ತಕ್ಕಂಥ ವ್ಯಕ್ತಿ ಇವತ್ತಿನ ಏನು ಈ ಒಂದು ಮಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಏನಿದೆ ಇವತ್ತು ಸರ್ಕಾರದ ಕಾರ್ಯಕ್ರಮ ಆಗೋದರಿಂದ ಒಂದನೇ ಇಪ್ಪತ್ತೈದನೇ ತಾರೀಕಿಂದ ಒಂದನೇ ತಾರೀಕು ಒಳಗಡೆ ಆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಆಯಾ ಶಾಸಕರು ಈ ಮಟ್ಟೆ ಕೊಡುವ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಂತ ಏನು ಮಾನ್ಯ ಮುಖ್ಯಮಂತ್ರಿಗಳು ಆದೇಶವನ್ನು ಹೊರಡಿಸಿದ್ದಾರೆ ಅದರ ಪರವಾಗಿ ಆನಂದು ನಾನು ಮತ್ತು ಮಾತಾಡಿಕೊಂಡು ಇವತ್ತು ಇಪ್ಪತ್ತೇಳನೇ ತಾರೀಕಿಗೆ ಕಾರ್ಯಕ್ರಮ ಮಾಡಬೇಕಂತ ನಿರ್ದೇಶಪಟ್ವಿ ಸೊ ಮಕ್ಕಳಲ್ಲಿ ಏನು ಇವತ್ತು ಒಂದು ನಾವು ಬೇರೆ ಒಂದು ಸ್ಟೇಟಿಗೆ ಹೋಲಿಕೆ ಮಾಡಿದಾಗ ನಾನು ಕೂಡ ನನ್ನ ವಿಧಾನಸೌಧದಲ್ಲಿ ತುಂಬ ನನ್ನ ನೋವನ್ನು ಹೇಳಿಕೊಂಡೆ ನನ್ನ ಶಾಲೆಗಳನ್ನು ಉಳಿಸಿ ಸುಮಾರು ಗಡಿಭಾಗದಲ್ಲಿ ಎಂಬತ್ತಾರು ಶಾಲೆಗಳನ್ನು ಮುಚ್ಚಲಿಕ್ಕೆ ಏನು ಹೋಗ್ತಿದ್ದೀರಿ ನನ್ನ ಶಾಲೆಗಳನ್ನು ಉಳಿಸಿ ಖಂಡಿತವಾಗ್ಲೂ ನಾನು ಶತಪ್ರಯತ್ನವನ್ನು ಮಾಡ್ತೀವಿ ಅಂದ್ಬಿಟ್ಟು ಎಲ್ಲ ಶಿಕ್ಷಕರನ್ನು ಶಿಕ್ಷಕರಲ್ಲಿ ಸ್ಟಾರ್ಟಿಂಗ್ ಬಂದಾಗ ಗೊಂದಲ ಇತ್ತು ಎಲ್ಲ ಶಿಕ್ಷಕರನ್ನು ನಾನು ಗಮನ ತಗೊಂಡು ನಾನು ವಿಶ್ವಾಸ ತಗೊಂಡು ನಾವೆಲ್ಲ ಒಂದು ನಾವೆಲ್ಲ ಒಂದು ನಾವೆಲ್ಲ ಒಂದು ಕುಟುಂಬದವ್ರು ಅಂತ ಹೇಳಿಬಿಟ್ಟು ಇವತ್ತು ಎಂಬತ್ತಾರು ಶಾಲೆಗಳನ್ನ ಉಳಿಸ್ಲಿಕ್ಕೆ ನಾವೇನು ಟ್ರೈ ಮಾಡ್ತಿದ್ವಿ ನಮ್ಮ ಕರ್ಮನೋ ನಮ್ಮ ಪಾಪನೋ ಏನಾಗ್ತಿದೆ ಅಂದರೆ ಈ ಗಡಿಭಾಗದಲ್ಲಿ ಹುಟ್ಟಿ ನಮ್ಮನ್ನು ಯಾರು ನೋಡದ ಪರಿಸ್ಥಿತಿ ನಾವು ಹೋಗ್ಬಿಟ್ಟಿದ್ವಿ ಯಾಕಂತಂದರೆ ಇವತ್ತು ಒಂದು ತಾರತಮ್ಯ ಮಾಡ್ತೀವಿ ಇವತ್ತೇನು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಇನ್ನು ಯಾವುದೇ ಸರ್ಕಾರ ಬಂದರೂ ಕೂಡ ಐದು ಸಾವಿರ ಐವತ್ತು ಸಾವಿರ ಕೋಟಿ ಕಲ್ಯಾಣ ಕರ್ನಾಟಕ ಕೊಡ್ತಾರೆ ಇವತ್ತು ನಮಗೆ ಇವತ್ತು ಬಹುಶಃ ಕಲ್ಯಾಣ ಕರ್ನಾಟಕದಲ್ಲಿ ಒಂದೊಂದು ಕ್ಷೇತ್ರಕ್ಕೆ ಇಪ್ಪತ್ತು ಇಪ್ಪತ್ತೈದು ಕೋಟಿ ಐವತ್ತು ಕೋಟಿ ಒಂದು ವರ್ಷಕ್ಕೆ ಕೊಡ್ತಾರೆ ಇವತ್ತು ನಮಗೆ ಬರೀ ಐವತ್ತು ಲಕ್ಷ ಮೂವತ್ತೈದು ಲಕ್ಷ ವರ್ಷಕ್ಕೆ ಈ ಗಡಿ ಏನು ಇವತ್ತೇನು ನಮ್ಮ ಗಡಿನಾಡು ಪ್ರದೇಶ ಇದ್ವಿ ಇದಕ್ಕೆ ಕೊಡ್ತಾರೆ ಇದು ಯಾವುದೇ ಸಿ ಎಂ ಬಂದರೂ ಕೂಡ ಮಾಡ್ತಕ್ಕಂಥ ತಾರತಮ್ಯ ಇವತ್ತು ನಮ್ಮ ಇದಕ್ಕಾಗಿದೆ ನಾನು ಹೇಳಿದೆ ನಾನು ಇವತ್ತು ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವ್ರು ಬಂದು ಇವತ್ತು ನಿಮ್ಗೆ ಗೊತ್ತಿರಲಿ ನಿಮ್ಮ ಜಗನ್ಮೋಹನ್ ರೆಡ್ಡಿ ಬಂದು ಈ ಕನ್ನಡ ಶಾಲೆಗಳಲ್ಲಿ ಯಾರು ಮಕ್ಕಳು ಓದ್ತಾ ಇದ್ದಾರೆ ನಿಮ್ಗೆ ಗೊತ್ತಿರ್ಬೇಕು ಈ ವಿಷಯ ಯಾರು ಮಕ್ಕಳು ಓದ್ತಿದ್ದಾರೆ ಆ ಮಕ್ಕಳಿಗೆ ಹದಿನೈದು ಸಾವಿರ ರೂಪಾಯಿ ವರ್ಷಕ್ಕೆ ಕೊಟ್ಟು ಅವರೇ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಳ್ತಕ್ಕಂತ ಒಂದು ಏನು ಈ ಒಂದು ಅಮ್ಮಮಡಿ ಮಡಿ ಅಲ್ಲೋ ಅಮ್ಮಮಡಿ ಅಮ್ಮಮಡಿ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು ಆ ಒಂದು ಎಬ್ಣಿ ಗ್ರಾಮ ಮತ್ತೆ ನಮ್ಗೆ ಕೆಬೈಪಲ್ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಏನು ಹದಿನೈದು ಸಾವಿರ ಅವ್ರು ಕೊಡ್ತಾರೆ ಯಾರು ಕೊಡ್ತಾರೆ ಸರ್ಕಾರಿ ಶಾಲೆಗಳಿಂದ ಮಕ್ಕಳು ಯಾರು ಓದ್ತಾರೋ ನಮ್ಮ ಅವರು ಗೌರ್ಮೆಂಟ್ ಕೊಡ್ತಾರೆ ಇವತ್ತು ಇನ್ನೊಂದು ಸ್ಕೀಮ್ ಬಂದಿದ್ದಾರೆ ಈ ಪುಣ್ಯಾತ್ಮ ಯಾರು ಚಂದ್ರಬಾಬು ನಾಯ್ಡು ಅವನು ಮಗುಗೆ ಮಾತ್ರ ಕೊಡ್ತಿದ್ದ ಇವನ್ ಏನಾಗಿದೆ ಒಂದು ಒಂದು ಮೂರು ಮಗು ಇದೆ ಒಂದು ಮಗು ಮಾತ್ರ ಕೊಡ್ತಿದ್ದೆ ಯಾರು ಜಗನ್ಮೋಹನ್ ರೆಡ್ಡಿ ಇವನು ಮೂರು ಮಗು ಕೊಡ್ತಿದ್ದಾನೀಗ ಜನ ಮಗು ಬಂದ ತಲೆ ಒಂದನು ಅಂತ ಹೇಳ್ಬಿಟ್ಟು ಮೂರು ಮಗುನೂ ಕೊಡ್ತಿದ್ದೆ ಇದು ಏನಾಗಿದೆ ಅಂತ ಈ ಬಲೆ ಹಿಡಿದು ಮೀನು ಹಿಡಿತೀವಲ್ಲ ಆ ಮಟ್ಟಕ್ಕೆ ಆಗ್ಬಿಟ್ಟಿದ್ದು ನಮ್ಮ ಪರಿಸ್ಥಿತಿ ನಮ್ಮ ಮುಳುಭಾಗನ ಪರಿಸ್ಥಿತಿ ಈಗಲಾದರೂ ಸರ್ಕಾರ ಎಚ್ಚೆತ್ಕೊಂಡು ಈ ಗಡಿನಾಡಿರ್ತಕ್ಕಂಥ ಪ್ರದೇಶಗಳ ಮಕ್ಕಳನ್ನು ಉಳಿಸಿದ ಪ್ರಯತ್ನ ನೀರು ಬಿಟ್ಟರೆ ಇವತ್ತೇನ್ ನೈಂಟಿ ಏಟ್ ಪರ್ಸೆಂಟ್ ನಮ್ಮ ಮಕ್ಕಳು ತಗೊಂಡಿದ್ರೆ ಹಂಡ್ರೆಡ್ ಹಂಡ್ರೆಡ್ ಹೊಡೆತಕ್ಕಂಥ ಕಾರ್ಯಕ್ರಮ ಕೂಡ ನಮ್ಮಲ್ಲ ಶಕ್ತಿ ಇದೆ ನಮ್ಮಲ್ಲ ಶಕ್ತಿ ಇದೆ ಯಾವುದೇ ನೋಡಿ ಇಲ್ಲಿ ನಾನು ಇಲ್ಲಿ ನೋಡ್ತಿದ್ರೆ ನಮ್ಮ ಹೆಣ್ಮಕ್ಳು ಗಂಡು ಮಕ್ಳು ಇಬ್ಬರು ನೋಡ್ತಿದ್ರೆ ಯಾವುದೇ ಖಾಸಗಿ ಶಾಲೆಗಿಂತ ನಮ್ಮ ಮಕ್ಕಳು ಕಡಿಮೆ ಇಲ್ಲ ನಮ್ಮ ಮಟ್ಟಕ್ಕೆ ನೋಡ್ತಾ ಇದ್ದಾರೆ ಮಕ್ಕಳಲ್ಲಿ ನಾನು ಒಂದು ವಿಷಯನ ಹೇಳ್ಬಿಡ್ತೀನಿ ನಾನು ಒಂದು ವಿಷಯನ ಹೇಳ್ತೀನಿ ಇವತ್ತು ಎಸ್ ಪಿ ಆಗಿರ್ಬೋದು ಡಿ ಸಿ ಆಗಿರ್ಬೋದು ತಹಸೀಲ್ದಾರ್ ಆಗಿರ್ಬೋದು ಇಲ್ಲಿ ಕೂತಿರ್ತಕ್ಕಂಥ ನಾವೆಲ್ಲ ಆಗಿರ್ಬೋದು ಹಿಂಗ್ಳು ಶಾಸಕರಾಗಿರ್ಬೋದು ನಾವು ಕೂಡ ಓದಿರೋದು ಕನ್ನಡ ಶಾಲೆಯಲ್ಲಿ ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಯಾವ ಮಕ್ಕಳು ಓದ್ತಾರೆ ದೊಡ್ಡ ಕನಸನ್ನ ಕಾಣ್ತಾರೆ ಅದಕ್ಕೋಸ್ಕರ ದೊಡ್ಡ ಕನಸು ಕಾಣ್ತಕ್ಕಂಥ ಮಕ್ಕಳು ನೀವು ಆಗ್ಬೇಕು ಇವತ್ತು ನನಗೆ ಬಂದು ಒಳಗಡೆ ತಕ್ಷಣ ಆಯ್ತು ಅಟ್ಮಾಸ್ಫಿಯರ್ ತುಂಬಾ ಚೆನ್ನಾಗಿದೆ ಬಟ್ ಆದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಹಸು ತಗೊಂಡಿದ್ರೆ ಬಂದ ಮಾತ್ರ ನಿಮ್ ಇಲ್ಲ ಕಂಟ್ರೋಲ್ ಮಾಡಾಗ ಇಲ್ಲ ಸ್ಕೂಲ್ ಇಷ್ಟು ಸ್ವಚ್ಛವಾಗಿದೆ ಸ್ವಚ್ಛವಾಗಿದೆ ಇದಕ್ಕೊಂದು ಕಾಂಪೌಂಡ್ ಇಲ್ಲ ಇವತ್ತು ಕಾಂಪೌಂಡ್ ಹಾಕಿ ನಿಮ್ಮ ಶಾಲೆಯನ್ನು ನೀವು ಭದ್ರಪಡಿಸ್ಕೊಂಡ್ರೆ ಪಡಿಸಿಕೊಂಡ್ರೆ ಭವಿಷ್ಯ ಇದ್ರು ಈ ಅಟ್ಮಾಸ್ಫಿಯರ್ ಶಾಲೆ ಭವಿಷ್ಯ ಎಲ್ಲೂ ಕಾಣಕ್ಕೆ ಆಗಲ್ಲ ಹೈಸ್ಕೂಲ್ಸ್ ಎಲ್ಲಾ ಕಡೆ ವಿಸಿಟ್ ಮಾಡ್ತೇನೆ ತುಂಬಾ ಚೆನ್ನಾಗಿದೆ ನಿಮ್ದು ಚೆನ್ನಾಗಿದೆ ಪರಿಸರ ರೈತ ಒಂದು ತುಂಬಾ ಚೆನ್ನಾಗಿದೆ ದಯವಿಟ್ಟು ನೀವು ಕಾಂಪೌಂಡ್ ಹಾಕ್ಲಿಕ್ಕೆ ನನಗೊಂದು ನೆಟ್ರು ಕೊಡಿ

ಅದೇನು ವಿಚಾರಿಸ್ಕೊಂಡ್ರೆ ಕಮ್ ಆಗಲಸ್ತಾನೆ. ಆಮೇಲೆ ಓಕೆ. ಅದೇನು ನಿಮ್ಮ ಇದನ್ನ ಸ್ವಚ್ಛವಾಗಿ ನೀವು ಕಾಂಪೌಂಡ್ ಹಾಕ್ಸ್ಕೊಂಡ್ಬಿಟ್ರೆ ಬಹುಶಃ ಇತಿಹಾಸದಲ್ಲಿ ನಾನು പഞ്ചായತಿಗಳ ನಾನು ಕರೆದು ನಾನು ಮಾತಾಡಿಸ್ತೀನಿ ಇವತ್ತಿಂದ ಮಕ್ಕಳಿಗೆ ಮಟ್ಟೆ ಕೊಡ್ತಕ್ಕಂತ ಕಾರ್ಯಕ್ರಮ ಇವತ್ತು ಉದ್ಘಾಟನೆಯನ್ನ ಇಡೀ ಮುಳಬಾಗಲ್ ತಾಲೂಕಿನ ವಿರೂಪಾಕ್ಷಿ ನಮ್ಮ ಕೌನ್ಸಿಲ್ ಸ್ಟಾರ್ಟ್ ಮಾಡಿದೀವಿ. ಇಡೀ ಎಲ್ಲ ಶಾಲೆಗಳಲ್ಲೂ ಕೂಡ ಇವತ್ತಿಂದ ಮೊಟ್ಟೆ ಕಾರ್ಯಕ್ರಮ ಆರು ದಿವಸ ಕೂಡ ಮಟ್ಟೆಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಮಟ್ಟೆ ತಿಂದೆರಿದ ಚಿಕ್ಕ ಮತ್ತು ಬಾಳೆಹಣೆ ಕೊಡ್ತಕ್ಕಂಥ ಕಾರ್ಯಕ್ರಮ ಏನು ಸ್ಟಾರ್ಟ್ ಆಗಿದೆ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಸೊ ಮುಂದಿನ ದಿವಸ ನಿಮ್ಮ ಶಾಲೆಗೆ ಬಂದು ಶಾಲೆಯ ಏನು ಔಪಚಾರಿಕ ಮತ್ತು ಕುಲಕ್ಷ ಮಾತಾಡಿಸಿ ಸೊ ಮುಂದಿನ ದಿವಸ ಒಳ್ಳೇದಾಗೋ ಥರ ಮಾಡ್ತೀನಿ ಸೊ ಒಂದೊಂದು ಹೇಳ್ತೀನಿ ನನಗಂತೂ ನೀವು ಗ್ಯಾರಂಟಿ ನಾನು ಕೊಡ್ತೀರಾ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತೀರಿ ಸರಿ ಹೌದಲ್ವಾ ನೈಂಟಿ ಏಯ್ಟ್ ಬಂದಿದೆ ಹಂಡ್ರೆಡ್ ಪರ್ಸೆಂಟು ಕೊಟ್ಟೆ ಕೊಡ್ತೀರಿ ಖಂಡಿತವಾಗ್ಲೂ ಸರ್ಕಾರಿ ಶಾಲೆ ಇರ್ತಕ್ಕಂಥ ಮಕ್ಕಳನ್ನ ನಾವು ಉಳಿಸಿದ್ರೆ ಮುಂದೊಂದು ದಿವಸ ದೊಡ್ಡ ಮಕ್ಕಳಾಗ್ತಾರೆ ಭವಿಷ್ಯದ ನಾಯಕರಾಗ್ತಾರೆ ಖಂಡಿತವ್ರು ನಂಗೆ ಖುಷಿ ಆಗ್ತಾ ಇದೆ ಇವತ್ತು ನಾನು ಇನ್ನೂ ಮುಂಚೆ ಬರಬೇಕಾಗಿತ್ತು ಸ್ಕೂಲ್ಗೆ ಅನಿಸ್ತು ಮತ್ತು ಈ ಅಕೇಶನ್ ಕೊಟ್ಟಿದ್ದಕ್ಕೆ ನಮ್ಮ ಆನಂದವರಿಗೆ ಥ್ಯಾಂಕ್ಸ್ ಹೇಳ್ತಾ ನಮ್ಮ ಬಿಇಒ್ರಿಗೆ ಥ್ಯಾಂಕ್ಸ್ ಹೇಳ್ತಾ ಸಂಬಂಧಪಟ್ಟ ನಮ್ಮ ಆನಂದವರಿಗೆ ಅಧಿಕಾರಿಗಳಿಗೆ ಥ್ಯಾಂಕ್ಸ್ ಹೇಳ್ತಾ ನನಗೆ ತುಂಬ ಖುಷಿ ಇದೆ ಸರ್ ಯಾವ ಎಲ್ಲ ಕಡೆ ಈ ಡೇಗೆ ಹೇಳ್ತಾ ಇರ್ತೀನಿ ಯಾವ ಶಾಲೆಯ ಶಿಕ್ಷಕರು ತಮ್ಮ ಶಾಲೆಯ ಮಕ್ಕಳನ್ನು ತಮ್ಮ ಮಕ್ಕಳಂತೆ ಕಾಳ್ತಾರೆ ಬಹುಶಃ ಆ ಶಾಲೆ ತುಂಬ ಅತ್ಯುನ್ನತವಾಗಿ ಬೆಳೀತದೆ ಹೌದಲ್ವಾ ಬಹುಶಃ ಇಲ್ಲಿ ನನಗೆ ಒಂದು ಗೊತ್ತಾಯಿತು ಗಣಿತಮ್ಮ ಹೇಳ್ತಾರೆ ಗೊತ್ತಾಯಿತು ತುಂಬ ನಿಮ್ಮ ಕಾಳಜಿಯಿಂದ ನೀವು ಎಕ್ಸ್ಪ್ಲೇನ್ ಮಾಡಿದಿರಿ ನಾನು ಖಂಡಿತವಾಗ್ಲೂ ನಿಮ್ಮ ಶಾಲೆ ಬಗ್ಗೆ ನಾನು ಗಮನ ಕೊಡ್ತೀನಿ ಖಂಡಿತವಾಗಲೂ ಮುಂಬರುವ ವರ್ಷದೊಳಗಡೆ ಈ ಶಾಲೆಯನ್ನು ಒಂದು ಮಟ್ಟಕ್ಕೆ ಉನ್ನತ ಮಟ್ಟಕ್ಕೆ ಮೇಲ್ದರ್ಜೆಗೆ ತಗೊಂಡೋಗಿ ನಿಮ್ಮ ನೆಕ್ಸ್ಟ್ ನಿಮ್ಮ ಶಾಲೆಗೆ ಬರ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನಗೆ ಮಾಡಿ ನಾಲ್ಕು ಮಾತ್ರೆ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟು ಉದ್ಘಾಟನೆಗೆ ಅವಕಾಶ ಮಾಡಿಕೊಡುತ್ತಕ್ಕೆಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ನಮಸ್ಕರಿಸುತ್ತಾ ಇವತ್ತಿಂದ ಮಕ್ಕಳಿಗೆ ಮಟ್ಟೆ ಕಾರ್ಯಕ್ರಮ ಆರಂಭವಾಗಲಿ ಅಂತ ಹೇಳ್ತಾ ಒಬ್ಬ ಶಾಸಕರಾಗಿ ನಿಮಗೆ ಪ್ರಾರಂಭೋತ್ಸವ ಮಾಡಿ ಇಲ್ಲಿಂದ ಹೋಗ್ತಾ ಇದೆ ಅಂತ ಹೇಳ್ತಾ ಒಂದು ನಾಲ್ಕು ಮಾತ್ರ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಒಂದಿಸ್ತಾ ನನ್ನ ಮಾತು ಮಕ್ಕಳು ಜೈ ಕರ್ನಾಟಕ